ನಮ್ಮ ಬಡ ಮಕ್ಕಳುಗಳು, ಈ ಕಡೆ ಇರೋ ರೈತರು ಇವರೆಲ್ಲ ಸಹಾಯ ಮಾಡಿಬಿಟ್ಟು ಇವತ್ತು ಭಾನುವಾರ ಪ್ರತಿಷ್ಠಾಪನೆಗೆ ಏರ್ಪಾಟು ಮಾಡಲಾಗಿದೆ. ಆದ್ದರಿಂದ ಇವತ್ತು ಭಾನುವಾರ ದಿನ ಪೂಜೆ ನಡೆಯುವ ಕಾರ್ಯಕ್ರಮದಲ್ಲಿ ಈ ಕಾಲಭೈರೇಶ್ವರ ದೇವರ ಕೃಪಾ ಎಲ್ಲರಿಗೂ ಇರಬೇಕಂತ ಪ್ರಾರ್ಥನೆಯನ್ನು ದೇವರನ್ನು ಬೇಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ಕಾಲಭೈರವೇಶ್ವರ ಸ್ವಾಮಿ ಎಲ್ಲ ಎಲ್ಲರಿಗೂ ಒಳ್ಳೆಯ ಮಾಡುವ ಮಂತ್ರ ಒಂದಿದೆ. ಅದು ಏನಂದ್ರೆ, ಓಂ ನಮೋ ಭಗವತೆ ಸ್ವರ್ಣಾಕರ್ಷಣ ಭೈರವಾಯ ಧನಧಾನ್ಯ ವೃದ್ಧಿಕರಾಯ ಶೀಘ್ರಂ ಧನಂ ಧಾನ್ಯಂ ಸ್ವರ್ಣಂ ದೇಹಿ ದೇಹಿ ಯಕ್ಷ ಯಕ್ಷ ಕುರು ಕುರು ಸ್ವಾಹ. ಈ ಮಂತ್ರವನ್ನು ಯಾರಾದರೂ ಜಪಿಸಿದ್ರೆ ಕೂಡ ಅವ್ರ ಕಷ್ಟಗಳಿಂದ ದೂರ ಆಗುವುದು, ಮತ್ತೆ ಅವರಿಗೆ ಧನ ಪ್ರಾಪ್ತಿ ಇರುವುದು, ಜನಾಕರ್ಷಣ ಧನಾಕರ್ಷಣ ಎಲ್ಲ ಬರುವ ರೀತಿಯಾಗಿ ಈ ಮಂತ್ರವನ್ನು ದೇವರೇ ಸೃಷ್ಟಿಯಾಗಿ ಬರೆದು ಇವರು ಜನಗಳ ಮಧ್ಯೆ ಇರ್ಬೇಕಂತ ಈ ಮಂತ್ರ ಪಠಿಸಿದ್ರೆ ನಾನು ಎಲ್ಲಿ ಮಂತ್ರ ಪಠಿಸ್ತಾರೋ ಅಲ್ಲಿ ನಾನು ವಾಸಿಯಾಗಿರ್ತೇನೆ ಅಂತ ಇದು ಮಾಡಿದ್ದು ನನ್ನ ಗುರುಗಳು, ನಮ್ಮ ಗುರುಗಳು ಹೇಳುವ ಪ್ರಕಾರ ನಾವು ಹೇಳ್ತಾ ಇದ್ದೀವಿ. ದಯವಿಟ್ಟು ಇದು ನಂದಲ್ಲ, ನಮ್ಮ ಗುರುಗಳ ಆಶೀರ್ವಾದದಿಂದ ನಾನು ಮಾಡ್ತಾ ಇರೋದು. ಯಾರೇ ಆಗಲಿ ದೀಕ್ಷೆ ತಗೊಂಡ ಮೇಲೆ ಈ ಮಂತ್ರವನ್ನು ಆರಂಭ ಮಾಡಬೇಕು. ಅದು ಅದು ಸತ್ಯವಾಗಿರುತ್ತೆ. ಮತ್ತೆ ಪುಸ್ತಕದಲ್ಲಿ ನಾವು ಹೇಳುವ ರೀತಿಯಾಗಿ ಮಾಡುವುದು ಒಳ್ಳೆಯದೇ, ಆದರೂ ದೀಕ್ಷೆ ಪಡೆದಿರೋ ಪಡೆದಿರುವವರಿಗೆ ಇಂಥ ಕಡಿಮೆ ಶಕ್ತಿ ಇರ್ತದೆ. ಅದರಿಂದ ಭಾನುವಾರ ಇಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಐದು ದಿವಸ. ಭಾನುವಾರ ಬಂದು ನಾವು ಕಲಶ ಸ್ಥಾಪನೆ ಮತ್ತೆ ಹೋಮ. ಸೋಮವಾರ ಬೆಳಗ್ಗೆ ಆರು ಗಂಟೆಗೆ ಎಲ್ಲ ದೇವರು ಪ್ರತಿಷ್ಠಾಪನೆ, ಮತ್ತೆ ಮಧ್ಯಾಹ್ನ ಹೋಮ ಪೂಜೆ ಇರ್ತದೆ. ಮತ್ತೆ ಸಾಯಂಕಾಲ ಆ, ಹರಿಕ ಶಿವಕೋಟಿ ಇರ್ತದೆ. ಶಿವಕೋಟಿ ಆದ್ಮೇಲೆ ಆ ಮಂಗಳವಾರ ಡ್ರಾಮಾ, ಬುಧವಾರ ಬುಧವಾರ ಮಂಗಳವಾರನೇ ಡ್ರಾಮಾ ಇರ್ತದೆ. ಅವತ್ತು ಪ- ಇದು ಮಾಡ್ತೀವಿ. ಮ- ಮತ್ತೆ ಆವತ್ತು ಪೂಜಾ ಹೋಮ ಎಲ್ಲ ಇರ್ತದೆ. ಅವತ್ತು ರುದ್ರಾಭಿಷೇಕ ಮತ್ತೆ ಅಭಿಷೇಕಗಳು ಪ್ರಾರಂಭವಾಗಿ ಮತ್ತು ಪೂಜೆಯನ್ನು ಮುಗಿಸ್ಕೊಂಡು ಆ ಮತ್ತೆ ಮಾರನೇ ದಿನ ಸ್ತಂಭದ ಆ, ಬ- ಧ್ವಜ ಸ್ತಂಭದ ಏರ್ಪಾಟನ್ನು ಈ ಪಕ್ಕದ ಊರಲ್ಲಿ ಟೆಂಕಾಯಲ್ಲಿ ಸುಬ್ಬರೆಡ್ಡಿ ಅಂತ ಅವರು ನಮಗೆ ದಾನವಾಗಿ ಕೊಟ್ಟಿದ್ದಾರೆ. ಅವರಿಂದ ಗುರುವಾರ ಎಂಟು ಗಂಟೆಗೆ ಅವರಿಂದನೇ ಮೇಲ್ ದೀಪವನ್ನು ಏರ್ಪಡಿಸಲಾಗಿ ಅವ್ರು ಬಂದು ಅವರೇ ಅವ್ರ ರೀತಿಯಿಂದಲೇ ಬ್ರಾಹ್ಮಣರೆಲ್ಲ ಬಂದು ಪುರೋಹಿತರು ಬಂದು ಅವರಿಂದಲೇ ಆ ಪೂಜೆ ಕಾರ್ಯಕ್ರಮವನ್ನು ಮಾಡಿಸ್ತಾರೆ. ನಾವು ಈ ಕಾಲಭೈರೇಶ್ವರ ದೇವಸ್ಥಾನ ಮತ್ತು ಸೀತಿ ಭೈರವ, ನಾವು ಭೈರವರಲ್ಲಿ ಎಷ್ಟೋ ಜನ ಭೈರವರು ಇರ್ತಾರೆ. ಸ್ವರ್ಣಾಕರ್ಷಣ ಭೈರವ, ಮತ್ತು ಜಲಕಂಠೇಶ್ವರ, ಮತ್ತು ಇಲ್ಲೇ ಉದ್ಭವಿಸುವ ಲಿಂಗ, ಮತ್ತು ಬಸವೇಶ್ವರ ಮತ್ತು ಸ್ತಂಭ ಒಂದು ಇಲ್ಲೇ ಸಿಕ್ಕಿರೋದು ನಮಗೆ. ಅದೇ ರೀತಿಯಿಂದ ಮತ್ತೆ ನಾವು ವರಾಹಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿಸಿದ್ದೀವಿ. ನಮ್ಮ ಶಕ್ತಿ ದೇವತಾ, ಗ್ರಾಮ ದೇವತಾ ಅಂತ ದೊಡ್ಡಮ್ಮ ಪಕ್ಕದಲ್ಲೇ ಇರ್ತದೆ. ಅದು ಈ ರೀತಿಯಿಂದ ನಾವು ಪೂಜೆಯನ್ನು ಮಾಡಿಕೊಂಡು ಮುಂದೆ ಉಳಿಸ್ಕೊಂಡು ಹೋಗ್ಬೇಕಂತ ಎಲ್ಲ ಜನ ಭಕ್ತಾದಿಗಳು ನಮ್ಮನ್ನು ಆಶೀರ್ವಾದಿಸಿ ಇಲ್ಲಿಗೆ ಬಂದು ಈ ದೇವರ ಕೃಪೆಯನ್ನು ಪಡೆದು ನೀವೆಲ್ಲ ಸಂತೋಷವಾಗಿರ್ಬೇಕಂತ ನಮ್ಮ ನಮ್ಮಿಂದ, ನಮ್ಮ ದೇವರಿಂದ, ನಮ್ಮ ಗುರುಗಳಿಂದ ಎಲ್ರಿಗೆ ಆಶೀರ್ವಾದ ಮಾಡಿ, ಮತ್ತೆ ನಿಮ್ಮ ಆಶೀರ್ವಾದ ಕೂಡ ನಮಗಿರ್ಬೇಕಂತ ನಿಮ್ಮನ್ನು ಆಶೀರ್ವಾದ ಪಡೆಯಲು ನಿಮ್ಮ ಹತ್ರ ನಾನು ಆಶೀರ್ವಾದ ತಕೊಳ್ಳೋಕೆ ಇಲ್ಲಿಗೆ ಬರಬೇಕಂತ ಪ್ರಾರ್ಥನೆಯನ್ನು ಮಾಡುತ್ತಾ, ಈ ಯಾವಾಗಲೂ ಅಷ್ಟಮಿ ದಿವಸ ಪೂಜೆ ಇರ್ತದೆ. ಕುಂಬಳಕಾಯಿ ತಕೊಂಡು ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ಹರಕೆ ಮಾಡಿಕೊಂಡು ಹೋಗಿ ಹೋದವ್ರಿಗೆ ಎಲ್ಲ ರೀತಿಯಿಂದ ಮಕ್ಕಳಿರೋದ ಮಕ್ಕಳು ಇಲ್ಲದೆ ಇರೋರಿಗೆ ಮಕ್ಕಳಾಗ್ತಾರೆ. ಮತ್ತೆ ಮನೆ ಪ್ರಾಬ್ಲಮ್ ಇರ್ಬೋದು, ಜಗಳ ಕಿರಿಕಿರಿ, ಗಂಡ ಹೆಂಡತಿ ಕಿರಿಕಿರಿ ಏನನ್ನ, ಮತ್ತೆ ನಿಮ್ಗೆ ಮದುವೆ ಸಮಸ್ಯೆ ಇದ್ರೆ ಕೂಡ ಇಲ್ಲಿ ಎಂಟು ದಿವಸ ಎಂಟು ಎಂಟು ದಿವಸ ಅಂದ್ರೆ ಎಂಟು ಅಷ್ಟಮಿ ದಿವಸ ಬಂದು ಕುಂಬಳಕಾಯಿಯನ್ನ ದೀಪ ಹಚ್ಬಿಟ್ಟು ಹೋದ್ರೆ ಅವ್ರಿಗೆ ಒಳ್ಳೆಯದಾಗುತ್ತೆ. ಆಗಿರೋರು ಎಲ್ಲ ಬಂದಿದ್ದಾರೆ, ನಾಳೆ ಬರ್ತಾರೆ, ಅದನ್ನು ಆಗಿರೋರೆಲ್ಲ ತೋರಿಸ್ತೀವಿ. ಯಾಕಂದ್ರೆ ನಮಗೆ ಸಮಯ ಸಿಗಲ್ಲ, ದಯವಿಟ್ಟು ಎಲ್ಲರೂ ಕ್ಷಮಿಸಿ. ಪಾಪ ಒಬ್ಬೊಬ್ಬರೇ ಬರ್ತಾರೆ, ಒಬ್ಬೊಬ್ಬರೇ ಹೋಗ್ಬಿಡ್ತಾರೆ. ಈ ಮೀಡಿಯಾ ಪಾಪ ಅವರು ಬರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾನು ಯಾರಿಗೂ ಹೇಳಿಲ್ಲ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ಎಲ್ಲರೂ ಎಂತ ಎಲ್ಲ ಮೀಡಿಯಾವ್ರಿಗೆ ನನ್ನ ಧನ್ಯವಾದಗಳು. ನಿಜವಾಗ್ಲೂ ನಿಮ್ಮನ್ನು ನಾವು ಕ್ಷಮೆ ಕೋರ್ಬೇಕು. ಯಾಕಂದ್ರೆ ನಾನು ಯಾರಿಗೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ, ಪತ್ರಕರ್ತರಿಗೂ ಹೇಳಿಲ್ಲ. ದಯವಿಟ್ಟು ಎಲ್ಲರೂ ಕ್ಷಮಿಸಿ. ಮತ್ತೆ ಯಾವ್ದು ಇದೇ ರೀತಿ ಯಾವ್ದೋ ಫಂಕ್ಷನ್ ಇರುವಾಗ ನಾನು ಹೇಳ್ತೀನಿ, ನಾನು ಒಬ್ಬನೇ ಇರುವಾಗಾಗಿ ನನಗೆ ಹೇಳಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮತ್ತೆ ಫೋನ್ ನಂಬರು ಇಲ್ಲ ನನ್ನ ಹತ್ರ. ಮತ್ತೆ ಎಲ್ಲ ತಕೊಳ್ತೀನಿ, ಮತ್ತೆ ಪೂಜೆ ದಿವಸ ಕರೆಸ್ತೀನಿ. ನಲವತ್ತೆಂಟನೇ ದಿವಸ ಎಲ್ರಿಗೆ, ಎಲ್ಲಾ ದೇವರಿಗೆ ನಲವತ್ತೊಂದು ದಿವಸ. ಈ ದೇವರು ಅಷ್ಟಮಿ ದಿವಸ ಈ ದೇವ್ರ ಪೂಜೆ ಇರುವುದರಿಂದ ನಲವತ್ತೆಂಟನೇ ದಿವಸ ಮತ್ತೆ ಪೂಜೆ ಕಾರ್ಯಕ್ರಮ ಇರ್ತದೆ. ಎಲ್ಲರನ್ನು ಕರೆದು ಎಲ್ಲರಿಗೆ ಆ ದೇವರ ಕೃಪೆಯನ್ನು ತೋರಿಸುವುದಕ್ಕೆ ಪ್ರಾರ್ಥನೆ ಮಾಡಿಕೊಂಡು ಎಲ್ಲರಿಗೆ ನಮಸ್ಕಾರ ನಮಸ್ಕರಿಸ್ತಾ ಈ ನಮ್ಮ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ವಿ. ಆ ದೇವರು ಎಲ್ಲರಿಗೆ ಒಳ್ಳೆಯದು ಮಾಡಲಿ.